ನಮಸ್ಕಾರ ಸ್ನೇಹಿತರೆ, welcome back to my channel. ಈ ಒಂದು ವಿಡಿಯೋದಲ್ಲಿ gruhalakshmi, ಅನ್ನಭಾಗ್ಯ ಮತ್ತು ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಅದರ ಜೊತೆಯಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ. ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಸರ್ ನಿಮ್ಮ ವಿಡಿಯೋನ ಮುಂದುವರಿಸಿ ಸಾಕಷ್ಟು ಉಪಯುಕ್ತ ಮಾಹಿತಿ ತಿಳಿಸ್ತಾ ಇದ್ದೀರಾ, ಬೇರೆ ಬೇರೆ ಯೋಜನೆಗಳ ಬಗ್ಗೆ ಮಾಹಿತಿನೂ ಕೂಡ ತಿಳಿಸ್ತಾ ಇದ್ದೀರಾ. ಅದರ ಜೊತೆಯಲ್ಲಿ gruhalakshmi ಅನ್ನಭಾಗ್ಯ ಯೋಜನೆ ಬಗ್ಗೆನೂ ಲೈವ್ ಅಪ್ಡೇಟನ್ನು ತಿಳಿಸ್ತಾ ಇದ್ದೀರಾ, ಮುಂದುವರಿಸಿ ಅಂತೇಳಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇದರ ಮಧ್ಯೆ ಕೆಲವರು ಕಿಡಿಗೇಡಿಗಳು ಬಂದು ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಬಂದಂಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ನೋ ಪ್ರಾಬ್ಲಮ್, ನೀವು ಕೂಡ ಮುಂದುವರಿಸಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ನಿನ್ನೆ ಒಂದು ಗುಡ್ ನ್ಯೂಸ್ ಬಂದಿದೆ, ಅದೇನು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈಗ ಸದ್ಯಕ್ಕೆ ಯಾರ ಒಂದು B P L card safe ಇಲ್ಲ, ಯಾರ ಒಂದು ಬಿ ಪಿ ಎಲ್ ಕಾರ್ಡಿಗೆ ಸಮಸ್ಯೆ ಆಗಿದೆ ಅಂತಲೂ ಕೂಡ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಈಗ ನೀವು ಹಳ್ಳಿಗಳಲ್ಲಿದ್ದೀರಾ, ಯಾವುದೋ ಒಂದು ಕೂಲಿ ಕೆಲಸ ಮಾಡ್ತೀರಾ, ಈಗ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿದೆ, ಓಕೆನಾ? ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ದಿನಕ್ಕೆ ದುಡಿತಾ ಇದ್ದೀರಾ, ನೀವು ಗ್ರಾಮಾಂತರ ಪ್ರದೇಶದಲ್ಲಿದ್ದೀರಾ ಅಂದರೆ ನಿಮಗೆ ಯಾವುದೇ ಪ್ರೂಫ್ ಇಲ್ಲ, ನೀವು ಕ್ಯಾಶ್ ತೊಗೊತೀರಾ, ಯಾವುದೇ ಪ್ರೂಫ್ ಸಿಗಲ್ಲ, ಓಕೆನಾ? ನಿಮಗೆ ನಾನು ಈಗ ಹೇಳ್ತಾ ಇರೋದು, ಈಗ ಮೊನ್ನೆ ಒಂದು ಸ್ವತಃ ಆಹಾರ ಇಲಾಖೆಯ ಉಪನಿರ್ದೇಶಕರು ಏನು ಮಾಹಿತಿ ಕೊಟ್ಟಿದ್ರು ಅದ್ರ ಪ್ರಕಾರ ನಿಮ್ಗೆ ಹೇಳ್ತಾ ಹೋಗೋದಾದರೆ, ನಮಗೆ ಆನ್ಲೈನಲ್ಲಿ ಡಾಟಾ ಸಿಗ್ತಾ ಇದೆ, ಅಂಥ ರೇಷನ್ ಕಾರ್ಡ್ಗಳನ್ನು ನಾವು ರದ್ದು ಮಾಡ್ತಾ ಇದ್ದೀವಿ ಅಂತ, ಓಕೆನಾ? ಈಗ ನಗರ ಪ್ರದೇಶಗಳಲ್ಲಿ ನೋಡೋಕೆ ಹೋದರೆ ಈಗ ಯಾರ್ಯಾರು ಆನ್ಲೈನಲ್ಲಿ ಡಾಟಾ ಹೇಗೆ ಸಿಗುತ್ತೆ ಅಂತ ನೋಡೋದಕ್ಕೆ ಹೋದರೆ, ಅವ್ರು ಯಾವುದೋ ಒಂದು ಕಂಪ್ನಿಯಲ್ಲಿ, ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಓಕೆನಾ? ಕೆಲಸ ಮಾಡ್ತಾ ಇರುವಾಗ ಏನಾಗುತ್ತೆ, ಅವ್ರಿಗೆ ಅವರ ಒಂದು ಆಧಾರ್ ಮತ್ತು ಪ್ಯಾನ್ ಕಾರ್ಡು ಲಿಂಕ್ ಆಗಿರುತ್ತೆ. ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಆಗಿರೋದ್ರಿಂದ ಅವ್ರಿಗೊಂದು ಮೂರು ಲಕ್ಷ ಆದಾಯ ಇದೆ ಅಂತ ಇಟ್ಕೊಂಡ್ರೆ, ಈಗ ಅವರು B P L ration card ಮಾಡ್ಕೊಂಡಿದ್ದಾರೆ ಅಂದರೆ ಅಂಥವರು ಈಗ ಬೇಗ ಸರ್ಕಾರದ ಕೈಗೆ ಸಿಗ್ತಾ ಇದ್ದಾರೆ. ಅಂಥ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ. ಅವರ ಆದಾಯವನ್ನು ಕೂಡ ಆ ಪಟ್ಟಿಯಲ್ಲಿ, ಓಕೆನಾ, ಅದು ನಮಗೆ ಓಪನ್ ಆಗಿ ಸಿಗ್ತಾ ಇಲ್ಲ ಪಟ್ಟಿ, ಬಟ್ ಅದು ನ್ಯಾಯಬೆಲೆ ಅಂಗಡಿ ಕಳಿಸಿರ್ತಾರೆ, ಇಲ್ಲ ಸರ್ಕಾರದ ಹತ್ರ ಇರುತ್ತೆ. ಈಗ ಆಲ್ರೆಡಿ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರಂತೆ, ರೇಷನ್ ಕಾರ್ಡು ರದ್ದಾಗಿರೋದು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಕಾರ್ಡ್ಗಳು ರದ್ದಾಗಿದೆ ಅಂತಲೂ ಕೂಡ ನಾನು ವಿಡಿಯೋ ಮಾಡಿದ್ದೆ. ಇದು ಈಸಿಯಾಗಿ ಕಂಡುಹಿಡಿಯೋಕ್ಕೆ ಅವ್ರಿಗೆ ಅನುಕೂಲ ಆಗ್ತಾ ಇದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಇನ್ಕಮ್ ಸರ್ಟಿಫಿಕೇಟನ್ನು ನೀವು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಒಳಗಡೆ ಮಾಡಿದ್ರೆ, ಒಂದು ಲಕ್ಷ ಇನ್ಕಮನ್ನು ಮಾಡಿದ್ರೆ, ಒಂದು ಲಕ್ಷದ ಹತ್ತು ಸಾವಿರ, ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ, ಈ ರೀತಿ ಇನ್ಕಮ್ ಸರ್ಟಿಫಿಕೇಟನ್ನು ಅವ್ರು ಏನಾದ್ರು ಕೇಳಿದಾಗ ನೀವು ಇನ್ಕಮ್ ಸರ್ಟಿಫಿಕೇಟನ್ನು ರೆಡಿ ಮಾಡಿಕೊಂಡ್ರೆ ನಿಮಗೇನು ತೊಂದರೆ ಆಗಲ್ಲ, ಓಕೆನಾ? ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂದರೆ, ಈಗ ಯಾರು ಎಸ್ ಎಸ್ ಎಲ್ ಸಿಯನ್ನು ಪಾಸಾಗಿರ್ತಾರೆ ಅಂಥ ಒಂದು ಅಂಥ ಒಂದು ಯುವಕರಿಗೆ ಒಂದು ಗುಡ್ ನ್ಯೂಸ್ ಇದೆ, ಖಂಡಿತವಾಗ್ಲೂ ತಿಳಿಸ್ತೀನಿ. gruhalakshmi ಬಗ್ಗೆನೂ ಕೂಡ ತಿಳಿಸ್ತೀನಿ. ಅದಕ್ಕಿಂತ ಮೊದಲು S S L C pass ಆದವರಿಗೆ ಸುಮಾರು ಎಸ್ ಎಸ್ ಜಿ ಡಿ ಇವರಿಂದ, ಓಕೆನಾ, ನೇಮಕಾತಿಗೋಸ್ಕರ ಕಾಲ್ಫಾರ್ ಮಾಡಿದ್ದಾರೆ. ಸುಮಾರು ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತೊಂದು ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿಯಾಗಿದ್ದಾವೆ. ಇದಕ್ಕೆ ಪರೀಕ್ಷೆ ಕೂಡ ನಡೆಯುತ್ತೆ. ಹಾಗಾಗಿ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಆನ್ಲೈನ್ನಲ್ಲೇ ಅರ್ಜಿಯನ್ನು ಸಲ್ಲಿಸಬೇಕು. S S L C pass ಆಗಿರಬೇಕು. ಕರ್ನಾಟಕದಲ್ಲಿ ಸುಮಾರು ಎಂಟುನೂರ ತೊಂಬತ್ತೇಳು ಹುದ್ದೆಗಳು ಖಾಲಿ ಇದೆ. ನಾನು ನಿಮಗೆ ಇಲ್ಲಿ ಬಂದಿರೋದನ್ನೇ ಹಾಕಿದ್ದೀನಿ ನೋಡಿ. ಎಸ್ ಆಮೇಲೆ ನಿಮಗೆ ಅರ್ಜಿ ಏಜ್ ಲಿಮಿಟ್ ಬಂದ್ಬಿಟ್ಟು ಹದಿನೆಂಟು ವರ್ಷದಿಂದ ಇಪ್ಪತ್ತ್ಮೂರು ವರ್ಷ, ಓಕೆನಾ. ಲಾಸ್ಟ್ ಡೇಟು ಕಾಲ್ಫರ್ ಮಾಡಿರೋ ಸ್ಟಾರ್ಟಿಂಗ್ ಅಪ್ಲೈ ಡೇಟು ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಲಾಸ್ಟ್ ಡೇಟು ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪೊಲೀಸ್ ಕಾನ್ಸ್ಟೇಬಲ್ಗೆ ಯಾರಾದರೂ ಅಪ್ಲೈ ಮಾಡೋದಾದರೆ S S L C pass ಆಗಿದ್ದರೆ ಸಾಕು, ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಅಧಿಕೃತವಾದ S S S S S G D ಅಂತ, ಓಕೆನಾ, ಈ staff commission staff selection commission ಅಂತ ಈ ಅಧಿಕೃತವಾದ ವೆಬ್ಸೈಟ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ನಿಮಗೆ ಇದರಲ್ಲಿ ನಿಮಗೆ ಪರೀಕ್ಷೆ ಇಟ್ಟಿರ್ತಾರೆ. ಪರೀಕ್ಷೆ ಯಾವಾಗ ಬರ್ಬೋದು ಅಂದರೆ ಜನವರಿ ಅಥವಾ ಫೆಬ್ರವರಿ ಮಂತಲ್ಲಿ ನಿಮಗೆ ಪರೀಕ್ಷೆ ಬರುವಂಥ ಸಾಧ್ಯತೆ ಇದೆ. ನೀವು ಯಾವುದೇ ಬ್ರೌಸಿಂಗ್ ಸೆಂಟ್ರಿಗಾದರೂ ಹೋಗಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ನಮಗೆ ಕಾಲ್ಫಾರ್ ಮಾಡಿದಾರಲ್ಲ ಪೊಲೀಸ್ ಹುದ್ದೆಗೆ, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ನಾವು ಅಪ್ಲಿ ಅರ್ಜಿ ಹಾಕಬೇಕು ಅಂದರೆ ನಿಮ್ಮ ಹಾಕಕ್ಕೆ ಗೊತ್ತಾಗಿಲ್ಲ ಅಂದರೆ ಅಲ್ಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸಾಕಷ್ಟು ಬೆನಿಫಿಟ್ ಆಗುತ್ತೆ. ಆದಷ್ಟು ಇಂಥ ವೀಡಿಯೋಗಳನ್ನು ಶೇರ್ ಮಾಡಿ. ಯಾರಾದರೂ ಆಸಕ್ತರಿದ್ದರೆ ಹದಿನೆಂಟು ವರ್ಷದಿಂದ ಇಪ್ಪತ್ತ್ಮೂರು ವರ್ಷದ ವಯಸ್ಸಿನ ಯುವಕರು ಅಂಥವರಿಗೆ ಅವಕಾಶ ಇದೆ. ಆದಷ್ಟು ಇಂಥ ವಿಷಯ ವಿಷಯಗಳನ್ನು ಆದಷ್ಟು ಶೇರ್ ಮಾಡಲಿ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಓಕೆನಾ. ಆಮೇಲೆ ಇನ್ನೂ ಒಂದು ಉಪಯುಕ್ತ ಮಾಹಿತಿ gruhalakshmi ಬಗ್ಗೆ ಖಂಡಿತವಾಗ್ಲೂ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಇನ್ನೂ ಒಂದು ಉಪಯುಕ್ತ ಮಾಹಿತಿ ಅಂದರೆ, ಈಗ ಹಲವಾರು ಅಭಿವೃದ್ಧಿ ನಿಗಮಗಳಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸ ಹಲವಾರು ಅಭಿವೃದ್ಧಿ ನಿಗಮಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಆಗಿರ್ಬೋದು, ಉದ್ಯೋ ಆಮೇಲೆ ನಿಮಗೆ ಸಾಲ ಸೌಲಭ್ಯ ಕೊಡುವಂಥ ಯೋಜನೆ ಆಗಿರ್ಬೋದು, ಹಲವಾರು ನಿಗಮ ನಿಗಮಗಳು, ಓಕೆನಾ. ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಿಯಮಿತ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ನಿಗಮ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿ ನಿಗಮ, ಇದೆಲ್ಲ ಎಲ್ಲ ಯೋಜನೆಗಳು ಆಲ್ಮೋಸ್ಟು ಸಾರಥಿ ಯೋಜನೆ ಇವೆಲ್ಲವೂ ಕೂಡ ಸೇಮ್ ಇರುತ್ತೆ, ಓಕೆನಾ. ಹಾಗಾಗಿ ನಿಮಗೆ ಇಲ್ಲಿ ನೋಡಿ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಇರುತ್ತೆ. ಇದರಲ್ಲಿ ಸುಮಾರು ನಾಲ್ಕು ಲಕ್ಷದವರೆಗೂ ಕೂಡ ಘಟಕದ ವೆಚ್ಚ ಇತ್ತು ಅಂದರೆ ನಿಮಗೆ ಎಪ್ಪತ್ತೈದು ಪರ್ಸೆಂಟಷ್ಟು ನಿಮಗೆ ಯೆಲ್ಲೋ ಬೋರ್ಡ್ ವೆಹಿಕಲ್, ಓಕೆನಾ, ಟ್ಯಾಕ್ಸಿ ಅಥವಾ ವಾಹನ, ಸರಕು ವಾಹನ, ಈ ರೀತಿ ವಾಹನಗಳನ್ನು ನೀವು ಖರೀದಿ ಮಾಡ್ತೀರಾ ಅಂದರೆ ನಿರುದ್ಯೋಗಿ ಯುವಕರಿಗೆ ಸಹಾಯಕ ಆಗಲಿ ಅಂಥೇಳಿ ಇಂಥ ಯೋಜನೆಗಳನ್ನು ಜಾರಿಗೆ ತಂದಿರ್ತಾರೆ. ಅರ್ಜಿ ಸಲ್ಲಿಸ್ಲಿಕ್ಕೂ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಓಕೆನಾ. ಆದಷ್ಟು ಎಲ್ಲರೂ ಕೂಡ ಇಂಥ ಯೋಜನೆಗಳಿಗೆ ಅವಶ್ಯಕತೆ ಇದ್ದಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ, ಓಕೆನಾ. ಹಾಗಾಗಿ ಈ ಕೆಲವೊಂದೊಂದು ನಿಗಮಗಳ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಆಲ್ರೆಡಿ ನಾನು ಲಾಸ್ಟ್ ಟೈಮು ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ ಡೀಟೇಲಾಗಿ. ಇಪ್ಪತ್ತು ಪರ್ಸೆಂಟು ಸಬ್ಸಿಡಿ ಇರುತ್ತೆ ಒಂದು ಲಕ್ಷಕ್ಕೆ, ನಿಮಗೆ ಇಪ್ಪತ್ತು ಸಾವಿರ, ಒಂದು ಲಕ್ಷ ಲೋನ್ ತೊಗೊಂಡ್ರೆ ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಸಬ್ಸಿಡಿ ಇರುತ್ತೆ, ಬಡ್ಡಿನೂ ಕೂಡ ಕಡೆ ಕಡಿಮೆ ಇರುತ್ತೆ. ಬೇರೆ ಸಾಲಗಳಿಗೆ ಪ್ರೈವೇಟಲ್ಲಿ ನೀವು ಕಂಪೇರ್ ಮಾಡಿ ನೋಡಿದ್ರೆ ಈ ಸಾಲಗಳಿಗೆ ಸ್ವಲ್ಪ ಲಿಬ್ರಲ್ಲೂ ಕೂಡ ಇರುತ್ತೆ, ಆರಾಮಾಗಿ ನೀವು ತೀರಿಸ್ಕೊಂಡು ಹೋಗ್ಬೋದು. ಇಂಟ್ರೆಸ್ಟು ಕೂಡ ಸರ್ಕಾರದ ಸಾಲ ಅಂದರೆ ಸ್ವಲ್ಪ ಎಲ್ಲವೂ ಕೂಡ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಓಕೆನಾ? ಈಗ ನಿಮಗೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಬಗ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದರ ಜೊತೆಯಲ್ಲಿ ನಿಗಮಗಳು ಏನೇ ಈಗ ಆರು ನಿಗಮಗಳಿಂದ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ನಿಮಗೆ. ಆಮೇಲೆ ಈ ಸಾರಥಿ ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಯಾರಾದರೂ ಪ್ರೈವೇಟ್ ವೆಹಿಕಲ್ ಪಡ್ಕೋಬೇಕು ಅಂದರೆ ಈ ನಿಗಮದ ಅಂಡರಲ್ಲಿ ಬರುವಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಆಮೇಲೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಏನು ಇದು ಸುದ್ದಿ ಅಂದರೆ, ನಿನ್ನೆಯಿಂದ ನೀವು ಕಮೆಂಟನ್ನು ಗಮನಿಸ್ತಾ ಇರ್ಬೋದು, ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಈ ಕಮೆಂಟ್ ಇದೆ. ನಿನ್ನೆಯಿಂದ ಏನು ಸ್ವಲ್ಪ ಜನರಿಗೆ ಹನ್ನೊಂದನೇ ಕಂತು ಬಿಡುಗಡೆ ಆಗಿರಲಿಲ್ಲ. ಈಗ ಸರ್ಕಾರ ಹೇಳೋ ಪ್ರಕಾರ ಟೆಕ್ನಿಕಲ್ ಇಶ್ಯೂಯಿಂದ ಬಿಡುಗಡೆ ಆಗಿರಲಿಲ್ಲ, ಸ್ವಲ್ಪ ಜನರಿಗೆ ಇನ್ನೂ ಕೂಡ ಬಾಕಿ ಇತ್ತಲ್ಲ, ಹಾಗಾಗಿ ಅವರಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ನಿನ್ನೆ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ದಾರೆ. ಅವ್ರು ಏನು ಕಮೆಂಟ್ ಮಾಡಿದ್ದಾರೆ, ಇದೇ ಯೂಸರೇ ನೀವು ಹೋಗಿ ನೋಡ್ಬೋದು, ಕಮೆಂಟ್ ಇದೆ. ಸರ್ ನಮಗೆ ನಿನ್ನೆ ಹನ್ನೊಂದನೇ ಕಂತು ಬಂತು ಸರ್ ಟುಡೇ ಅಂತೇಳಿ ಬೆಂಗಳೂರು ಅಂತ ಹಾಕಿದ್ದಾರೆ. ಓಕೆನಾ? ಅಲ್ಲಿಗೆ ಸರ್ಕಾರ ಏನು ಹಳೆ ಕಂತು ಬಾಕಿ ಇತ್ತು, ಹನ್ನೊಂದನೇ ಕಂತು, ಯಾರ್ಯಾರಿಗೆ ಹನ್ನೊಂದನೇ ಕಂತು ಇನ್ನೂ ಕೂಡ ಬಿಡುಗಡೆ ಮಾಡೋದು ಬಾಕಿ ಇತ್ತು ಅಂಥವರಿಗೆ ಈಗ ಬಿಡುಗಡೆ ಮಾಡೋಕ್ಕೆ ಶುರು ಮಾಡಿದೆ. ಅದನ್ನು ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಮತ್ತು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ. ಇದುವರೆಗೂ ಕೂಡ ಈ ಕ್ಷಣದವರೆಗೂ ಕೂಡ ನೀವು ಮಾಹಿತಿ ನೀಡಬೇಕು ಅಂದರೆ ಹನ್ನೆರಡನೇ ಮತ್ತು ಹದಿಮೂರನೇ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ. ಓಕೆನಾ? ಸಾಕಷ್ಟು ಜನ ರೆಗ್ಯುಲರ್ ವೀಕ್ ವೀಕ್ಷಕರು ನಮ್ಮ ಒಂದು ಚಾನಲ್ನಲ್ಲಿ ನೋಡ್ತಾನೆ ಇರ್ತಾರೆ ಕಮೆಂಟ್ಗಳನ್ನು. ನೈಟ್ ಹತ್ತು ಗಂಟೆಗೆ ಬಂದಿದೆ ಸರ್, ನಮಗೆ ಒಂದು ತಿಂಗಳು ಕಂತು ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ ನೋಡಿ. ಆಮೇಲೆ ಬೆಂಗಳೂರು ಸೌತು ಕ್ರೆಡಿಟೆಡ್ ಎರಡು ಸಾವಿರ ಲೆವೆಂತ್ ಇನ್ಸ್ಟಾಲ್ಮೆಂಟ್ ಅಂತೇಳಿ ಕಮೆಂಟ್ ಮಾಡಿದ್ದಾರೆ. ನೀವು ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು. ಈ ರೀತಿಯಾಗಿ ಹಲವಾರು ಜನ ಕಮೆಂಟ್ ಮಾಡೋ ಮೂಲಕ ತಿಳಿಸ್ತಾ ಇದ್ದಾರೆ. ನಾನು ಕೂಡ ಚೆಕ್ ಮಾಡ್ತಾ ಇರ್ತೀನಿ. ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಈ ಕ್ಷಣದವರೆಗೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಓಕೆನಾ?
ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡ್ತಾ ಇರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಯಾವುದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. Thank you all, thank you so much for watching. Telegram ಮತ್ತು WhatsAppಗೆ ಜಾಯ್ನ್ ಆಗಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡೋದು ಮರಿಬೇಡಿ.